ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗೇ ಇರ್ತೀರಾ. ಬನ್ನಿ ಹಬ್ಬದ ಸೊಗಡು ತಿಳಿಯೋಣ. ಊರಿಗೆ ಕುದುರೆಕುಮಾರನ ಆಗಮನ. ಇದು ಒಂದು ಸುಗ್ಗಿ ಹಬ್ಬದ ಆಚರಣೆಯಲ್ಲಿ ಒಂದಾಗಿದೆ. ಹಿಂದೆ ದೇವರ ಮುಖ ಕಳವಾಗಿತ್ತು ಎಂದು ಕುದುರೆ ಮೇಲೆ ಸವಾರಿ ಮಾಡಿ ಪುನಃ ತಮ್ಮ ವಶಕ್ಕೆ ಪಡೆದುಕೊಂಡ ಕಾರಣ ಈ ಪದ್ಧತಿ ಇಂದು ಒಂದು ಆಚರಣೆಯಾಗಿ ರೂಢಿಯಲ್ಲಿದೆ. ಅನಂತರ ಕುದುರೆ ಊರೆಲ್ಲ ಸಂಚರಿಸಿ ಗದ್ದೆಯ ಬಯಲಿನಲ್ಲಿ ಎಲ್ಲಾ ದೇವರ ಸಮ್ಮುಖಕ್ಕೆ ಮರಳಿ ಬರುವುದು. ನಂತರ ಇಲ್ಲಿ ಚಪ್ಪರದ ಅಂಗಳದಲ್ಲಿ ದೇವರ ಪೂಜೆ ಪುನಸ್ಕಾರ ಮಾಡಿ ಜೊತೆಗೆ ಒಂದಿಷ್ಟು ಗದ್ದೆಯ ಬಯಲಿನಲ್ಲಿ ನಾದಸ್ವರ ಕಹಾಳೆ ಸದ್ದಿಗೆ ಒಂದೆರಡು ಕುಣಿತ ಹಾಕುವ ಮೂಲಕ ನೋಡುವ ಕಣ್ಣುಗಳಿಗೆ ಭಕ್ತಿಯ ಮನಸ್ಸುಗಳಿಗೆ ಒಂದಿಷ್ಟು ಖುಷಿ ಒಂದಿಷ್ಟು ಖುಷಿ ಕ್ಷಣ ತರುವ ಉದ್ದೇಶ ಇದಾಗಿದೆ. ದೇವರನ್ನು ಕುಣಿಸುವುದು ನೋಡುವುದೇ ಒಂಥರ ಮನಸ್ಸಿಗೆ ಉಲ್ಲಾಸ ಹಾಗೂ ಸಂಭ್ರಮ. ಸುಗ್ಗಿ ಹಬ್ಬ ಎಂದರೆ ಕುಣಿದು ಕುಪ್ಪಳಿಸುವುದೇ ಅಲ್ಲವೇ? ಹಾಗೆ ವಿಡಿಯೋ ನೋಡ್ತಾನೆ ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ. ಸುಗ್ಗಿ ಹಬ್ಬ ಎಂಬುದು ಮಲೆನಾಡು ಪ್ರದೇಶಗಳಲ್ಲಿ ಎಲ್ಲೆಡೆ ಸಂಭ್ರಮವಾದ ಹಬ್ಬ. ಹಾಗಾಗಿ ದೇವರ ಕುಣಿತ, ಉಪವಾಸ ಜೊತೆಗೆ ಚೌತ ಇನ್ನಿತರ ಸಂಸ್ಕೃತಿ ಆಚರಣೆಗಳನ್ನು ಅನುಸರಿಸಿ ನಿಷ್ಠತೆ ನಿಷ್ಠತೆಯಿಂದ ಮಾಡುವುದೇ ಹಬ್ಬವಾಗಿದೆ. ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಅತಿ ಹೆಚ್ಚಾಗಿ ನಾವು ಕಂಡು ಬರುವಂತಹ ಹಬ್ಬವಾಗಿದೆ. ಇಲ್ಲಿ ನೀವು ನೋಡಬಹುದು, ಎಲ್ಲೆಡೆ ಸಂಚರಿಸಿ ಕೊನೆಗೆ ದೇವರ ಬಳಿ ಮರಳಿ ಬಂದ ಕುದುರೆ ಕುಮಾರ.
ನೀವು ಅಲ್ಲಿ ಸಲ ಮುಂದಕ್ಕೆ ಹೋಗಿ, ನೀವು ಮುಂದಕ್ಕೆ ಹೋಗಿ ಗೌಡ್ರ ಜೊತೆ ನೀವು ಮುಂದೆ ಹೋಗಿ, ಮುಂದೆ ಅವ್ರು ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ ಪೂಜಾರಿ ಹೋಗಿ ಅವ್ರ ಜೊತೆ ಹೋಗಿ ಅಲ್ಲಿ ಸಲ ಮಾಡಿರಿ ಹೋಗಿ. ನೀವೀಗ ಕುದುರೆ ಕುಮಾರ ಹೋಗ್ರ ಸಲ ಮಾಡಿರ ಅವ್ರ ಜೊತೆ.
ಇಲ್ಲಿ ಕ್ಷಣಕಾಲ ಪೂಜೆ ಪುನಸ್ಕಾರ ಮುಗಿಸಿ ದೇವರೊಂದಿಗೆ ಹೊರಡತಕ್ಕದ್ದು. ಜೊತೆಗೆ ದೇವರ ಜೊತೆಗೆ ದೇವರಲ್ಲಿ ನಾಳಭೂತನೇ ಮುಂದೆ ಸಂಚರಿಸಬೇಕು. ಕಾರಣ ನನಗೆ ತಿಳಿದ ಮಟ್ಟಿಗೆ ಮುಂದೆ ಯಾವುದೇ ದುಷ್ಟಶಕ್ತಿ ಎದುರಾದರೆ ಅದರ ಸೊಕ್ಕನ್ನು ಅಡಗಿಸಿ ಹಿಂದೆ ಬರುವ ನಾಳ ದೇವತೆಗಳಿಗೆ ದಾರಿ ತೋರುವ ದಾರಿದೀಪ ಎಂದರೆ ತಪ್ಪಾಗದು. ಇನ್ನು ಕೊನೆಯಲ್ಲೇ ದೊಡ್ಡಮ್ಮ ಚಿಕ್ಕಮ್ಮನವರ ಅಡ್ಡೆಗಳು ಬರುವುದು ಪದ್ಧತಿ. ಇದಕ್ಕೆ ಸರಿಯಾದ ಕಾರಣ ತಿಳಿದಿಲ್ಲ. ನನ್ನ ಪ್ರಕಾರ ಅತಿ ದೊಡ್ಡ ಅತಿ ದೊಡ್ಡ ಅಡ್ಡೆ ಆಗಿರುವ ಕಾರಣ ನಿಧಾನವಾಗಿ ಹಿಂದೆನೆ ಬರುತ್ತವೆ ಅನ್ಸುತ್ತೆ. ಇನ್ನು ನಮ್ಮ ಜಾತ್ರೆ ಇಲ್ಲಿಗೆ ಮುಗಿದಿಲ್ಲ. ಇನ್ನಷ್ಟು ಜಾತ್ರೆ ವಿಶೇಷ ತರುವೆ. ಒಂದು ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ. ಧನ್ಯವಾದಗಳು. ಚಪ್ಪರದ ಅಂಗಳದಲ್ಲಿ ದೇವರ ಪೂಜೆ ಪುನಸ್ಕಾರ ನಡೆಯಿತು. ಈಗ ದೇವರೆಲ್ಲ ದೇವರ ಗುಡಿಗೆ ಹೋಗುವ ಸಮಯ.
<laughs>